ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ. ನಮ್ಮ ಅಕ್ಕನ ಮಗ ನಮ್ಮ ದೊಡ್ಡಮ್ಮ ಕಾಡಾಡ್ಸಾತಿದ್ದ ನೋಡ್ರಿ. ಯಾಕಂದ್ರೆ ಊರಿಗೆ ಹೋಗೋದಿತ್ತು, ಅದ್ರ ಸಂಬಂಧ. ಅಲ್ಲಿಂತ್ರ ಬ್ಯಾಗ್ ತೊಗೊಂಡ್ ಖುಷಿ ನಾವು ಬಂದ್ಬಿಟ್ಟು ಬಸ್ ಸ್ಟ್ಯಾಂಡಕ್ಕೆ. ಬಸ್ ಸ್ಟ್ಯಾಂಡಕ್ಕೆ ಬರೋಣ ನಮ್ಮ ಬಸ್ ಅದು ಏನೂ ಬಂದಿದ್ದಿಲ್ಲ ರೀ. ಅದ್ರ ಸಂಬಂಧ ಐದು ರೂಪಾಯಿ ಕೊಟ್ಟು ನಾಷ್ಟ ಮಾಡಿದ್ರೆ ಆತಂತ ನಮ್ಮ Bagalkot ಬಸ್ ಸ್ಟ್ಯಾಂಡ್ದಾಗಿರೋ ಇಂದಿರಾ ಕ್ಯಾಂಟೀನಿಗೆ ಬಂದು ಐದು ರೂಪಾಯಿ ಕೊಟ್ಟು ಅವಲಕ್ಕಿ ಚಟ್ನಿ ಹಾಕ್ಸೊಂದಿವಿ ರೀ. ಇಲ್ಲ ಐದು ರೂಪಾಯಿ ನೋಡ್ರಿ, ಇಡ್ಲಿ ವಡಾ ಶೀರಾ ಅವಲಕ್ಕಿ ಏನೋ ತೊಗೊಂಡ್ರು ಐದು ರೂಪಾಯಿ. ಅಲ್ಲಿಂದ ನಮ್ಮ ಬಸ್ ತಗೊ ಬಸ್ ಬಂತ್ರಿ. ಬಸ್ ಇಲ್ಲ ಹತ್ತಿ ನಾವು ಬಂತೀವಿ ಮಂತ್ರಾಲಯ. ನನಗೆ ಸಪೋರ್ಟ್ ಅದು ಮಾಡ್ರಿ. ಹಂಗೆ ನಂದು ಮೊದ್ಲಿಂದ ಐಡಿ ಹೋತ್ರಿ ಅದು, ಯಾಕಂದ್ರೆ ಗೊತ್ತಿಲ್ಲ ರೀ. ಅದ್ರ ಸಂಬಂಧ ಹೋತು ನೀವು ಐಡಿ ಕ್ರಿಯೇಟ್ ಮಾಡೀನಿ, ಅದಕ್ಕೆ ಸಪೋರ್ಟ್ ಅದು ಮಾಡಿರಿ. ಹಂಗೆ ಡೈಲಿ ವ್ಲಾಗ್ಸ್ ಬರ್ತಾವ್ರಿ ಇನ್ನು ಮ್ಯಾಗ್ಲಾಸಿ. ಬಸ್ನ್ಯಾಗ ಮಸ್ತ್ ಜರ್ನಿ ಅದು ಮಾಡ್ಕೊಸಿ ನಾವು ಬಂದೀವಿ ರೀ ಮಂತ್ರಾಲಯಕ್ಕೆ. ಮಂತ್ರಾಲಯಕ್ಕೆ ಬರೋಣ ಇಲ್ಲಿ ಬಂದ ಮ್ಯಾಕ ಎಲ್ಲಿ ಸ್ಟೇ ಆಗ್ಬೇಕು ಅನ್ನೋದು ಜಂಜಟ್. ಅದಕ್ಕೆ ಆನ್ಲೈನ್ದಾಗ ಬರೀ ಮುನ್ನೂರು ರೂಪಾಯಿ ರೀ ರೂಮ್ ಬುಕ್ಕಿಂಗ್. ಅದು ಹೆಂಗೆ ಮಾಡೋದಂತಂದು ನಂದು ಯೂಟ್ಯೂಬ್ ಚಾನಲ್ ಒಳಗೆ ಐತ್ರಿ, ಅಲ್ಲಿ ಹೋಗಿ ನೋಡ್ಕೊರಿ. ಮುನ್ನೂರು ರೂಪಾಯಿ ಅದ. ಅಲ್ಲಿಂದ ನಾವು ಬಂದೀವಿ, ನಾವೇನು ರೂಮ್ ಬುಕ್ಕಿಂಗ್ ಅದು ಮಾಡಿದ್ದಿಲ್ಲ ರೀ. ಮಂತ್ರಾಲಯಕ್ಕೆ ಬಂದ ಕ್ವಶನ್ ಅದು ರೂಮ್ ಬುಕ್ಕಿಂಗ್ ಮಾಡಿದ್ದು ರೂಮ್ ಎಲ್ಲಿ ಇರ್ತೈತೆ ಅಂತ ತೋರಿಸ್ತೀನಿ ನೋಡ್ರಪ್ಪ. ಹಿಂಗೆ ಒಳಗೆ ಬರೋಣ ಈ ಥರ ಚಿತ್ರ ಇರ್ತೈತೆ, ಚಿತ್ರ ಅರನ ಬರೋಣ ಹಿಂಗೆ ಸ್ಟ್ರೇಟ್ ಬರೋಣ ಇಲ್ಲ ಇಲ್ಲೇ ಇರ್ತೈತೆ ನೋಡ್ರಿ. ಇದಾರಿ ರೂಮ್ ಬುಕ್ಕಿಂಗ್ ಮಾಡೋದು ಆನ್ಲೈನ್. ದರ್ಶನ ಮಾಡಕ್ಕೆ ಅದು ಬಂದೀವಿ ರೀ ನಾವು. ಮಂದಿನೂ ಭಾಳ ಮಂದಿ ಬಂದಿದ್ದರು ರೀ. ಅದಕ್ಕೆ ಫ್ಯಾನ್ ಅದು ನೋಡ್ರಿ ಮಸ್ತ್ ಹಾಕ್ಯಾರ, ದೊಡ್ಡದನ್ನು ಹಾಕ್ಯಾರ ಫ್ಯಾನ್ ಗಾಳಿ ಬರಂಗ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಧರ್ಮದ ದೀಪ ಹಚ್ಚುಬಾ, ಶಾಂತಿಯ ಬೆಳಕ ಚೆಲ್ಲುಬಾ, ಜ್ಞಾನದ ದೀಪ ಹಚ್ಚುಬಾ, ಲೋಕವಾ ನೀನೆ ನಡೆಸುಬಾ. ತುಂಗೆಯ ತೀರದ ಯತಿವರ ನಿನ್ನದೆ ಸ್ಮರಣೆ. ಶರಣು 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 ಗುರು ರಾಘವೇಂದ್ರ ಶರಣು, ಶರಣು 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 ಗುರು ಸಾರ್ವಭೌಮ ಶರಣು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ತಾನಂದಂ ಧಿರನನ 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 ತಾನಂದಂ.
ಗುರುನಾಮವೇ ಗೋಮಂದೆಯ ಕೊರಳ ಘಂಟೆಯಲ್ಲಿ, ಮಂತ್ರಾಕ್ಷತೆ ಮಂಚಾಲಯ ಮಣ್ಣ ಕಣಗಳಲ್ಲಿ.
ಮೂಲ ರಾಮ ನಿನ್ನ ತಂದೆ, ನೀನೆ ನಮ್ಮ ತಾಯಿ ತಂದೆ. ಸತ್ಯದ ದೀಪ ಹಚ್ಚು ಬಾ, ಕರುಣೆಯ ಕಿರಣ ಚೆಲ್ಲು ಬಾ, ರಾಮನ ಸಾರ ತುಂಬು ಬಾ, ಹನುಮನ ಶಕ್ತಿ ನೀಡು ಬಾ. ಬೃಂದಾವನದಿ ನೆಲೆಸಿದ ಪೂಜನೆ ನಿನಗೆ ಶರಣು.
ಇದ ನೋಡ್ರಿ ಫ್ರೀ ರೂಮ್. ಎಷ್ಟು ಮಂದಿ ಅದಾರ ನೋಡ್ರಿ ಇಲ್ಲೇ. ನಾವು ಇಲ್ಲೇ ಇದ್ದೀವಿ ರೀ. ಇಲ್ಲೇ ಮಕ್ಕೊಂದು ಮತ್ತು ಮುಂಜಾನೆ ಎದ್ದು ಕ್ವಶನ್ ಒಂದು ಕಪ್ ಚಹಾ ಅದು ಕುಡ್ದು ಕ್ವಶನ್ ಮಂದಿ ನೋಡ್ರಿ ಎಲ್ಲರೂ ಹೋಗಕ್ಕೆ ರೆಡಿ ಆಗತ್ತಿದ್ರಿ. ನಾವು ಚಹಾ ತೊಗೊಂಡು ರೆಡಿ ಆದ್ವಿ. ಚಹಾ ಕುಡ್ದು ಕ್ವಶನ್ ನಾವು ಬಸ್ ಹತ್ತಿದ್ವಿ. ರಿಕ್ಷಾದ ಹತ್ತಿ ಕ್ವಶನ್ ನಾವು ಹೊಂಟಿವಿ ರಾಯಚೂರ್ಗೆ, ಯಾಕಂದ್ರೆ ಬಸ್ ಸಿಗ್ಲಿಲ್ಲ, ಅಲ್ಲಿ ಹೋಗಿ ಹತ್ತತ್ತೀವಿ. ಅಲ್ಲಿಂತ್ರ ಇದು ಬ್ರಿಡ್ಜ್ ನೋಡ್ರಿ. ಬ್ರಿಡ್ಜ್ ಎದ್ರಾಗ ಯಾವ ಗೇಮ್ ಒಳಗೆ ಐತೆ ಅಂತಂದು ಕಮೆಂಟ್ ಮಾಡ್ರಿ. ಈ ಬ್ರಿಡ್ಜ್ ಗೇಮ್ ಒಳಗೆ ಐತ್ರಿ. ಗೇಮ್ ಒಳಗೆ ಇಲ್ಲಿ ಬಂದು ಆಟ ಆಡ್ಯಾರ್ರಿ ಭಾಳ ಮಂದಿ ಗೇಮ್ ಒಳಗೆ. ನಾನು ಆಡೇನ್ರಿ ಇಲ್ಲಿ, ಕ್ಯಾಂಪ್ ಮಾಡಿ ಆಟ ಆಡ್ರಿ. ಅದು ಯಾವ ಬ್ರಿಡ್ಜ್ ಅಂತಂದು ಕಮೆಂಟ್ ಮಾಡ್ರಿ.